ಬರೀ ಕನ್ನಡದಲ್ಲಿ ಸಿನಿಮಾ ಮಾಡಿ darshanಗೆ ವರ್ಲ್ಡ್ ವೈಡ್ ಫ್ಯಾನ್ಸ್ ಇದ್ದಾರೆ, ವರ್ಲ್ಡ್ ವೈಡ್ ಹೆಸರು ಇದೆ.
ಬಟ್ ನೀವು ಹೃದಯದಲ್ಲಿ ಹೀರೋ ಅಂತ ಅಂದ್ರಿ, ಬಟ್ ಕೆಲವರು ಹೇಳ್ತಾರೆ ಸಿನಿಮಾದಲ್ಲಿ ಅಷ್ಟೇ ಹೀರೋ ಅವರು, ನಿಜ ಜೀವನದಲ್ಲಿ ಹೀರೋನೇ ಅಲ್ಲ, ವಿಲನ್.
ಅವರ ಮಾನಸಿಕ ಮನಸ್ಸಲ್ಲಿ ದೊಡ್ಡ ಹೀರೋ. ಮೊದಲು ಬೇರೆ ಥರ ಇದ್ರು, ಈಗ ಗಾಡಿ ಬಂದಿದೆ, ಕೋಟ್ಯಾಂತರ ರೂಪಾಯಿದು ಗಾಡಿಗಳು ಮನೆಯ ಏನು ಕಸ ಥರ ಬಿತ್ಕೊಂಡಿದೆ. ಅದು ಅವರು ಸಾಧನೆಯಿಂದ ಬಿತ್ಕೊಂಡಿರೋದು, ಮಲ್ಕೊಂಡು ಸುಮ್ಮನೆ ಮಲಗಿದಲ್ಲಿ ಬಂದಿರೋ ಕಾರ್ಗಳಲ್ಲ ಅದು.
ಜನ್ಮ ತಾಯಿ ಲೆಕ್ಕ, ವಿದ್ಯೆ ಗುರು ಲೆಕ್ಕ, ಸಾವು ದೇವ್ರ ಲೆಕ್ಕ, ನಿಯತ್ತು ಈ ಅಂಬಿ ಲೆಕ್ಕ.
ಅವಾಗ ಅದೇನೋ ಫಸ್ಟ್ ಡೇ ಕೆಟ್ಟದಾಗಿ ತೋರಿಸ್ತಾ ಇದ್ರಲ್ಲ, ಪಾಂಡವರಿಗೆ ಶ್ರೀಕೃಷ್ಣ ದೇವರೇ, ಕೌರವರಿಗೆ ಅಲ್ಲ. ಪಾಂಡವರಿಗೆ ಶ್ರೀಕೃಷ್ಣ ದೇವರೇ, ಕೌರವರಿಗೆ ಅಲ್ಲ.
ನಿಂದು ತಾಯಿ ಗುಣ ತೀರೋದಿಲ್ಲ.
ಮನೆ ತಗೊಳ್ಳೋಣ, ಸುಮ್ಮನೆ ಅದ್ರ ಬಗ್ಗೆ ಮಾತಾಡ್ಕೊಂಡಿರೋಣ. ಹೇಗೂ darshan ರಿವೆಂಜ್ ವಾಪಸ್ ಮಾಡಲ್ಲ, ಏನು ಉತ್ತರ ಮಚ್ಚಿಕೊಂಬರ್ತಾರ ಬರಲ್ಲ, ಗೊತ್ತು ಎಲ್ಲರಿಗೆ.
ಒಂದು ಆಡಿಯೋ ವೈರಲ್ ಆಯ್ತು ಸರ್. ಈಗ ನಾನು ಎಲ್ಲೋ ಒಂದು ಕೇಳಿದೆ, darshan ಅವರು ಯಾರ್ದೋ ಜೊತೆ ಮಾತಾಡ್ತಾ ಇರ್ತಾರೆ. ಅವರು 500 ಮಕ್ಕಳಿಗೆ, ನೀವು ಕೇಳಿದ್ರೆ ಇರೋ ಗೊತ್ತಿಲ್ಲ, 500 ಮಕ್ಕಳಿಗೆ ಬುಕ್ಸ್ನ ಕೊಡಿಸ್ತೀನಿ ಸರ್, ನಿಮ್ಮ ಬಾಸ್, ನಾನು ಅವ್ರ ಅಭಿಮಾನಿ ಯಾರೋ ಒಬ್ಬ ಬಾಸ್, ನಿಮ್ಮ ಹೆಸರು ಹೇಳ್ಕೊಂಡು ನಾನು ಒಂದು 500 ಬುಕ್ಸ್ ಕೊಡಿಸ್ತೀನಿ ಸ್ಟೂಡೆಂಟ್ಸ್ಗೆ ಅಂತ. ಆಯಿತು ನೀವು ಕೊಡಿಸಿ, ಬಟ್ ನಿಮ್ಮ ಹೆಸ್ರು ಹಾಕ್ಕೊಳ್ಳಿ ಬ್ರದರ್, ನನ್ನ ಹೆಸ್ರು ಹಾಕ್ಬೇಡಿ ಅಂತ. ಇಲ್ಲ ಸರ್, ನಾನು ನಿಮ್ಮ ಹೆಸ್ರು ಹಾಕ್ತೀನಿ ಸರ್, ಯಾಕೆಂದರೆ ನೀವು ತುಂಬ ಕಷ್ಟದಿದ್ದೀರಿ, ಮೊದಲೇ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವ್ ಅದು ಇದು ತೋರಿಸ್ತಾ ಇದ್ದಾರೆ, ನಾನು ನಿಮ್ಮ ಹೆಸ್ರು ಹಾಕ್ಕೊಂಡು ನಾನು ಕೊಡಿಸ್ತೀನಿ ಸರ್ ಅಂತ ಏನೋ ಹೇಳಿದೆ. ಇಲ್ಲ, ಯಾಕೆಂದರೆ ನೀವು ಕೊಡಿಸ್ತಾ ಇರೋದು, ನಿಮ್ಮ ಹೆಸ್ರು ಹಾಕ್ಕೊಳ್ಳಿ, ನನ್ನ ಹೆಸ್ರು ಹಾಕೋಬೇಡಿ ಅಂತ ಇವ್ರು ಹೇಳ್ತಾರೆ. ಅದಕ್ಕೆ ಸರ್ ನೀವು ತುಂಬ ನಿಮಗೆಲ್ಲ ನಿಮ್ಮ ಮೇಲೆ ತುಂಬ ನೆಗೆಟಿವ್ ಬರ್ತಿದೆ ಅಂತ ಹೇಳ್ತಾರೆ. ಆಡಿಯೋದಲ್ಲಿ ಇವ್ರೇನು ಹೇಳ್ತಾರೆ ಅಂದರೆ ಸಿಂಪಲ್ಲಾಗೆ, ಅದೆಲ್ಲ ತಲೆ ಕೆಡಿಸ್ಕೋಬೇಡಿ, ಅಂಥವೆಲ್ಲ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಅದೆಲ್ಲ ಕೂದಲು ಬಿದ್ದೋದಂಗೆ ಅಂತ ಹೇಳ್ತಾರೆ. ಬಟ್ ಅಲ್ಲಿ 500 ಬುಕ್ಸ್ನ ಕೊಡಿಸೋದು ಎಲ್ಲಿಲ್ಲ, ಅದಿದೆ, ಅದನ್ನು ಹೈಲೈಟ್ ಮಾಡ್ತಿಲ್ಲ.
ಅದೇ ಎಡಿಟರ್
ನನ್ನ ಕೂದಲು ಬಿದ್ದೋದಂಗೆ ಅದನ್ನು 2 ಸಲ ಹಾಕಿದ್ದಾರೆ.
ಅದೇ ಸರ್, ಏನು ಗೊತ್ತಾ ಸರ್, ಈಗ ನೆಕ್ಸ್ಟ್ ಏನು ಮಾಡ್ತಾರೆ ಗೊತ್ತಾ ಸರ್, ಬೇರೆ ಇದಕ್ಕೆ ಡೈಲಾಗ್ ಈ ಕೂದಲು ಬಿದ್ದೋ ಡೈಲಾಗ್ ಸೇರಿಸ್ತಾರೆ.
ಅಂದರೆ ಜಸ್ಟ್ ಕೂದಲು ಬಿದ್ದೋದಂಗೆ ಅದೆಲ್ಲ ಬರ್ತಾ ಇರ್ತಾ ಹೋಗ್ತಾ ಇರ್ತವೆ ಕಷ್ಟಗಳು, ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಅದನ್ನು 2 ಸಲ ಹಾಕ್ತಾರೆ. ಅಂದರೆ ಒಬ್ಬ ಮನುಷ್ಯನಲ್ಲಿ 2 ಥರ ಇರುತ್ತೆ, ನಾವು ಅದನ್ನು ಯಾವ್ದು ತಗೋತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅನ್ಸುತ್ತೆ.
ಹೌದು. ಈಗ ನೋಡಿ, ಒಳ್ಳೇದು ಹೇಳಬೇಕಾದ್ರೆ ಅದ್ರ ಮಧ್ಯದಲ್ಲಿ ಒಂದು ಕೆಟ್ಟದ್ದೊಂದು ಒಂದು ಇರುತ್ತೆ. ಅಂದರೆ ಭಯ ಎಂಬುದು, ಎಲ್ಲ ಒಂದು ಕಡೆ ಹೋಗ್ತಿದ್ದೀನಿ, ಈ ಥರ ಬರಬೇಕು ಲೇಟ್ ಆಗುತ್ತೆ, ಭಯ ಆಗುತ್ತೆ. ಸೊ ಆವಾಗ ಒಂದು ಸೇಫ್ಟಿ ಬಗ್ಗೆ ಮಾತಾಡಬೇಕಲ್ಲ, ಆ ಥರ ಈ ಒಳ್ಳೆ ಕೆಲಸ ಮಾಡೋ ಟೈಮಲ್ಲಿ ಏನಾದರೂ ಇಲ್ಲ ಹೀಗೀಗೆ ಅಂತ ಹೇಳಿದಾಗ ಅಯ್ಯೋ ಕೂದಲು ಬಿದ್ದೋದಾಗೆ ಹೀಗೆ ಹೇಳಿ ಹೇಳ್ತಾರೆ.
ಹೌದು, ಆ ಕಷ್ಟಗಳು ನನಗೆ ಬರ್ತಾ ಇರುತ್ತೆ, ಕೂದಲು ಬಿದ್ದೋದಂಗೆ.
ಅದು ಕಾಮನ್ ಲ್ಯಾಂಗ್ವೇಜ್, ಅದು ಕಾಮನ್ ಲ್ಯಾಂಗ್ವೇಜ್ ಅವರು.
ಹೌದು,
ನಾನು ಹೇಳಿದ್ರೆ ಆಮೇಲೆ ಹೇಳಿದಲ್ಲ, ಅವರು ನಮ್ಮ ರಮೇಶ್ ಅರವಿಂದ್ ಹೀರೋ ಇದ್ದಾರೆ, ಅವ್ರ ಥರದ ಹೀರೋ ಅಲ್ಲ.
ಹಾಂ ಹಾಂ.
ರಮೇಶ್ ಅರವಿಂದ್ ಅವರು ಮಗು ಥರ ಸ್ಮೂತ್ ಅಲ್ವಾ, ಅವರು ಆ ಥರ ಹೀರೋ.
ಹೌದೌದು.
ಸೊ ಅವ್ರ ಬಾಯಲ್ಲಿ ಇವತ್ತವರೆಗೆ ಕೆಟ್ಟದ್ದು ಬರಲಿಲ್ಲ ನಾನು ನೋಡಿ.
ಆ ಥರ ಪದಗಳು ಬರಲ್ಲ. ಹೌದು ಹೌದು. ಹ್ಞೂ.
ಸೊ
ಅವ್ರಾಗ್ಬೋದು, ವಿಷ್ಣು ಸರ್ ಆಗ್ಬೋದು.
ಇಷ್ಟು ಸರ್ ಅವ್ರು ಸ್ವಲ್ಪ ಅವ್ರದ್ದು ಇನ್ನೂ ಸ್ವಲ್ಪ ಬೇರೆ ಸ್ವಲ್ಪ.
ಹಾಂ ಹಾಂ. ನೀವು ಅವ್ರ ಜೊತೆ ಎಲ್ಲ ಮಾಡಿದ್ದೀರಲ್ಲ ಸಿನಿಮಾಗಳು?
ಹೌದು, ಮಾಡಿದ್ದೀನಿ.
ಹ್ಞೂ
ನನಗೆ ಅವರು ಒಂದು ರೀತಿ ನಮಗೆಲ್ಲ ಗಾಡ್ ಫಾದರ್ ಅವರು, ನಮಗೆಲ್ಲ ಭಾಳ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ
ಹೆಲ್ಪ್ ಅಂದರೆ ಅದೇ ದೊಡ್ಡ ಹೀರೋ ನಮ್ಮ ಪಕ್ಕ ಕೂರಿಸ್ಕೊಂಡು ಮಾತಾಡಿಕೊಂಡು ಹೆಗಲು ಕೈ ಹಾಕಿದಾಗ ಅಕ್ಕಪಕ್ಕದವರೆಲ್ಲ ನೋಡ್ತಾರೆ, ಓ ಕ್ಲೋಸ್ ಇವರು.
ಹ್ಞೂ. ಹೌದು.
ಆಗ ನಮಗೆ ಅಲ್ಲೊಂದು ರಕ್ಷಣೆ ಸಿಕ್ಕಿದಾಗೆ.
ಹ್ಞೂ ಹ್ಞೂ
ಇದೇ ರಕ್ಷಣೆಯನ್ನು darshan ಕೊಡೋದು ನಮಗೆ ಗೊತ್ತಾ. ನೀವು ನೋಡಿ ಬೇಕಾದ್ರೆ ನನ್ನ ಕೆಲವು ಫೋಟೋಸ್ ಇದೆ. ಇಲ್ಲಿ ದೊಡ್ಡ ಫೋಟೋ ಇತ್ತು darshan ಅವ್ರದ್ದು, ಅಲ್ಲಿಂದ ಕೆಳಗಿಂದ ಮೇಲೆವರೆಗೆ.
ಹ್ಞೂ ಹ್ಞೂ.
ನನ್ನ ದೊಡ್ಡ ಮಗ ದೊಡ್ಡ ಫ್ಯಾನ್ ಅವರು.
ಓಕೆ. ಹಾಂ ಹಾಂ.
8 ವರ್ಷದ ಹಿಂದೆ ಹಾಕೊಂಡಿದ್ದು, 1 ವರ್ಷ ಆಯಿತು, 1-1.5 ವರ್ಷ ಆಯ್ತು ಹೇಳಿ. ಅವನು ಊರಲ್ಲಿ ಓದ್ತಿದ್ದಾನೆ, ಬರ್ತಾನೆ ನೆಕ್ಸ್ಟ್, ನಾನು ಅಲ್ಲಿಗೆ ತೊಗೊಂಡು ಹೋಗ್ತೀನಿ ಅಂದ.
ಹ್ಞೂ ಹ್ಞೂ
ನಾನು ಬೇಡ ಕಣೋ, ಇಲ್ಲಿ ಚೆನ್ನಾಗಿದೆ ಆ ಗೋಡೆಗೆ. ಇಲ್ಲ, ನಾನು ಎಲ್ಲಿರ್ತೀನಿ ಹಂಗೆ darshan ಮಾಮ ಅಂತ ಕರೀದು ಅವನು.
ಹ್ಞೂ ಹ್ಞೂ ಹ್ಞೂ.
ತುಂಬ ದೊಡ್ಡ ಫ್ಯಾನ್ ಅವನು. ನಾನು ತಮಾಷೆಗೆ ಅಂದೆ, ನಾನು ದೇವ್ರನ್ನ ತುಂಬ ನಂಬೋನು. ನೋಡಿ ಅಲ್ಲಿ ಯಾರು ಶ್ರೀಕೃಷ್ಣ ಇರೋದ, ಅಲ್ಲೂ ಬಾಗಿಲಲ್ಲಿದ್ದಾರೆ ನೋಡಿ, ಆ ಬಾಗಿಲಿಗೂ ಹಾಕಿದ್ದೀನಿ, ಆ ಬಾಗಿಲಿಗೂ ಹಾಕಿದ್ದೀನಿ.
ಉಡುಪಿ ಶ್ರೀಕೃಷ್ಣ. ಓಕೆ. ಹಾಂ. ಹ್ಞೂ
ಏನು ಗೊತ್ತಾ ಸರ್, ಇದ್ರ ಮಧ್ಯದಲ್ಲಿ ಕೃಷ್ಣ ನಮ್ಮನ್ನು ಕಾಪಾಡುವನು ಅಂತ. ಅದ್ರ ಮಧ್ಯೆ ನಾನು ಹೇಳಿದ್ದೆ, ಕೃಷ್ಣ ದೇವರ ಮಧ್ಯದಲ್ಲಿ darshan ಫೋಟೋ ಹಾಕಿದ್ದ ನಾನು, ಅಷ್ಟು ದೊಡ್ಡದು ದೊಡ್ಡದಿತ್ತು.
ಹ್ಞೂ ಹ್ಞೂ
ಈ ಅಲ್ಲಿ ಇಲ್ಲಿಂದ ಅಲ್ಲಿವರೆಗಿತ್ತು. ಎರಡು ದೇವರ ಮಧ್ಯೆ ಅವ್ರು ಇರಲಿ, ಕಟ್ಟಿ ಹಾಕಿದ್ದೀನಿ, ಇಲ್ಲಾಂದರೆ ಅದಕ್ಕೆ ಮದ ಬಂದ್ಬಿಡ್ತದೆ, ದೇವರು ತಡೀಲಿ. ಸುಮ್ಮನೆ ನನ್ನ ಒಂದು, ನನಗೆ ಸ್ವಲ್ಪ ಈ ಆಧ್ಯಾತ್ಮದ ಇದು ಜಾಸ್ತಿ ಯೋಚನೆಗಳು.
ಹ್ಞೂ
ಯಾಕಂದರೆ ಕೆಲಸ ಇರಲ್ಲ, ಇಷ್ಟು ದಿವಸ ಕೆಲಸ ಇರಲಿಲ್ಲ, ಫ್ರೀಯಾಗಿದೆ. ಸ್ವಲ್ಪ ಆಧ್ಯಾತ್ಮ ದೇವ್ರ ಬಗ್ಗೆ ಮಾತಾಡೋದು, ಪೂಜೆ ತಪ್ಪಿಸೋದಿಲ್ಲ, ನಾನು ಪೂಜೆ ಮಾಡಲೇಬೇಕು.
ಹ್ಞೂ ಹ್ಞೂ
ನನಗೆ ಒಳಗಡೆ ರೂಮ್ ಇದೆ, ಡೈಲಿ ನಮ್ಮ ಬೆಳಿಗ್ಗೆ ಸ್ನಾನ, ಬೆಳಿಗ್ಗೆ ಪೂಜೆ ಇಲ್ಲದ್ರೆ ಈವ್ನಿಂಗ್ ಸಾಯಂಕಾಲ ಪೂಜೆ. ನನ್ನ ಮಿಸ್ಸಸ್ ಈಗ ಜಾಬಿಗೆ ಹೋಗ್ತಾರೆ, ಅವ್ರು ಬೆಳಿಗ್ಗೆ ದೀಪ ಹಚ್ತಾರೆ ದೇವರಿಗೆ, ನಾನು ಸಾಯಂಕಾಲ ಆದರೆ ಸಾಯಂಕಾಲ, ಒಟ್ಟು ಮುಸ್ಸಂಜೆತ್ತಲ್ಲೂ ದೀಪ ಬೇಕು.
ಹ್ಞೂ ಹ್ಞೂ
ನಾನು ಸಾಯಂಕಾಲ ಆದರೆ ಸಾಯಂಕಾಲ ಪೂಜೆ ಒಂದು ಅರ್ಧ ಒಂದು ಗಂಟೆ ಕೂತ್ಕೋತೀನಿ ದೇವ್ರ ಮುಂದೆ. ದೇವರೇ, ನಾನು ನನ್ನನ್ನು ತುಂಬ ಇದು ಮಾಡೋದು, ಎಲ್ಲವನ್ನೂ ನಿನ್ಗೆ ಸಮರ್ಪಿಸಿದ್ದೀನಿ ಅಂತ.
ಹ್ಞೂ ಹ್ಞೂ
ಏನೇ ಆದರೂ ನನಗೆ ಬೇಜಾರಿಲ್ಲ ಲೈಫಲ್ಲಿ. ಅಂದರೆ ನನಗೊಬ್ಬ, ನಾನು ಜೀವಾವಧಿ ಆದಾಗ ನನ್ನನ್ನು ಭಗವಂತ ಗೆಲ್ಲಿಸ್ಕೊಟ್ಟ. ಗೆಲ್ಲಿಸಿದಾಗ ಏನಾಗೋಯ್ತು ಅಂದರೆ, ನಾನು ಇದನ್ನೇ ಗೆದ್ದೆ, ಇನ್ಯಾವುದು ಬೇಕು ಈ ಭೂಮಿಯಲ್ಲಿ ದೇವರು ಕಣ್ಮುಂದೆ ತೋರಿಸಿದ ನನಗೆ. ಅಂದರೆ ನಾನು ದೇವ್ರನ್ನ ಆ ಟೈಮಲ್ಲಿ ಕೇಳಿದವನು, ಈಗ ಮಾಡಿ ನಾನು ಈ ಥರ ಒಂದು ಎಷ್ಟು ಅದು ದೊಡ್ಡ ಕೋಟೆ ಅದು. ಈಗ ನಿಮಗೆ ಈ ಜೀವಾವಧಿ ಶಿಕ್ಷೆ ಎಂಬುದು ಉಂಟಲ್ಲ, ಅದು ಕೊನೆಗೆ ಅದೊಂಥರ ಕುತ್ತಿಗೆಗೆ ಬಂದು ಮುಗ್ದೋಯ್ತು ಅಂತ ಲೈಫ್ ಶಿಕ್ಷೆ ಆದವರಿಗೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಜೈಲು ಎಂಬುದು ಒಂದು 9 ನವಗ್ರಹ ಥರ ಬಾಗಿಲುಗಳು, 9 ಬಾಗಿಲ ಮೇಲೆ ಇದೆ, ಎಲ್ಲ ಕ್ಲೋಸ್ ಆದರೆ ಅದು ಓಪನ್ ಆಟೋಮೆಟಿಕ್ ಆಗಬೇಕು. ನಾವು ಅದು ನಮ್ಮ ಹಣೆಯ ಗ್ರಹಚಾರ ಕೆಟ್ಟಾಗ ಮಾತ್ರ ಅಲ್ಲಿಗೆ ಹೋಗೋದು.
ಹ್ಞೂ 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 ಹ್ಞೂ.
ಸಡೆ ಸಾತ್ ಅಂತೀವಿ ಆ ಥರ. ಅಲ್ಲಿ ನಾನು ಗೆದ್ದು ಬಂದವನು, ದೇವ್ರು ನಂಬಿದವನು ನಾನು. ನನಗೆ ಯಾವ ಗೊತ್ತಾಗೋಯ್ತು, ಇನ್ನು ಪ್ರಪಂಚ ನನಗೆ ಏನು ಬೇಡ, ದೇವರು ಇದ್ದಾನೆ ಎಂಬುದು ಪ್ರೂವ್ ಆಗಿದೆ ನನಗೆ, ಸಾಕು. ಹಣದ ಆಸೆ ಇಲ್ಲ, ಯಾವುದ್ರ ಮೇಲೆ ಆಸೆ ಇಲ್ಲ. ಬಂದರೆ ಫಿಲ್ಮಲ್ಲಿ ಒಬ್ಬ ಕಲಾವಿದನಾಗಿ ನಿಲ್ಲಬೇಕು ಎಂಬುದು ಆಸೆ ಇತ್ತು. KGF film ನನಗೆ ನಿಲ್ಲಿಸ್ಕೊಡ್ತು.
ಹೌದು.
ಕಲಾವಿದನಾಗಿ ನನಗೊಂದು ತುಂಬ ಆಸೆ ಇದ್ದಿದ್ದು. ನಾನು ಒಳ್ಳೆ ಆರ್ಟಿಸ್ಟ್ ಆಗ್ಬೋದು. ಈ ಯೂತ್ ಜನ್ರಿಗೆ ಗೊತ್ತಾ, ಆವಾಗ ಮಾಡಿದ್ವಿ. ಈ ಯಂಗ್ ಜನ್ರೇಷನ್ಸ್ KGF film ಉಂಟಲ್ಲ, ನನಗೆ ಎಲ್ಲವನ್ನು ಕೊಟ್ಟಿತ್ತು.
ಹೌದೌದು.
ಜೊತೆಗೆ ಯಶ್ ಅಂತ ಒಬ್ಬ, ಈಗ ಶಾರುಖ್ ಖಾನ್ ರೇಂಜ್ ಅಲ್ಲ ರೀ, ಶಾರುಖ್ ಖಾನ್ ಕನ್ನಡ ಅವರೇ ಅಲ್ಲಾಡೋಗ್ಬಿಟ್ರು ಅಂದರೆ ಎಷ್ಟು ಯಶತ್ರ ಶಕ್ತಿ ಇರಬೇಕು, ದೇವ್ರ ಆಶೀರ್ವಾದ ರೀ.
ಅದು ಹೌದು. ಹ್ಮ್.
ನಾನು ಒಂದೊಂದು ಸಾರಿ ಹೇಳೋದು, ನಮ್ಗೆ ಮೊದಲೆಲ್ಲ ಗೊತ್ತಿರಲಿಲ್ಲ. ಈಗ ನನ್ನ ಚಿಕ್ಕ ಮಗನಿಗೆ ಹೇಳ್ತೀನಿ, ಅವನು ಅವ್ರಿಗೆ ಇಷ್ಟಪಡ್ತಾನೆ.
ಹ್ಮ್ ಹ್ಮ್.
ನಾನು ಹೇಳೋದು, ನೋಡು, ಹುಟ್ಟಿದರೆ ಎಷ್ಟು ಹೆಂಗೆ ಎಷ್ಟು ಥರ ಮಕ್ಕಳು ನಮ್ಗೆ ಹುಟ್ಟಬೇಕು, ಅಷ್ಟು ದೊಡ್ಡ ಸಾಧನೆ.
ಸಾಧನೆ ಮಾಡಬೇಕು. ಹೌದು.
ಅದಕ್ಕೆ ಅವನಿಗೆ ಹೇಳ್ತೀನಿ ನಾನು ಚಿಕ್ಕ ಮಗನಿಗೆ, ನೀನು ಬೆಳ್ಳಗಿದ್ದೀಯಾ, ಸ್ಮಾರ್ಟಾಗಿದ್ದೀಯಾ, ನೀವು ನೋಡಿದ್ರಲ್ಲ ಈಗ ಹೋದಲ್ಲ, ಸ್ಮಾರ್ಟಾಗಿದ್ದೀಯಾ, ಮಾಡಿದರೆ ಆ ಥರ ಸಾಧನೆ ಮಾಡು.
ಹ್ಮ್. ಹೌದು ಹೌದು, ನೋಡಿದೆ.
ಆಮೇಲೆ ಅವ್ರ ತಂದೆ ತಾಯಿಗೆ ಕೊಡುವ ಗೌರವ ನನಗೆ ಗೊತ್ತಾಗಿದೆ, ಅದನ್ನು ಕಲಿ ಮೊದಲು.
ಹ್ಮ್ ಹ್ಮ್ ಹ್ಮ್.
ಇದು ಯಾರು ಮಾಡ್ತಾರೆ ಅವ್ರಿಗೆ ಆಮೇಲೆ ಸಕ್ಸಸ್ ಬರೋದು. 10 ಸಲ ಹೇಳ್ತಾ ಇರ್ತೀನಿ ಮನೇಲಿ. ಅಂಥ ದೊಡ್ಡ ಹೀರೋ ಈಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸಿಕ್ಕಿದ್ದಾರೆ ನೋಡಿ. ಇವತ್ತು ಅವ್ರು ಸುಮ್ಮನೆ ಇದ್ದಾರೆ, ಗೊತ್ತು ಪ್ರಪಂಚ ಹೆಂಗಿದೆ, ಈ ಅಲೆ ಎಷ್ಟು ಹೈಟಿಗೆ ಹಾರಿದಾಗೆ ಡೌನ್ ಆಗಲೇಬೇಕು, ಬರುತ್ತೆ ಅದು ಸಮುದ್ರ ಅಲೆ ಒಮ್ಮೆಲೆ ಇದು ಬರುತ್ತಲ್ಲ, ಏನಾದರೂ ದೊಡ್ಡ ಅಲೆ ಬಂದು ಎಲ್ಲ ಕೊಚ್ಕೊಂಡು ಹೋದಂಗೆ ಹೋಗಿದೆ, ತಣ್ಣಗಾಗುತ್ತೆ. ಹಾಗೆ ಅವ್ರು ನೋಡಿ ಏನು ವಿಷಯಕ್ಕೆ ಸುಮ್ಮನೆ ಇದ್ದಾರೆ, ಏನಕ್ಕೆ ಗೊತ್ತವರಿಗೆ ಕನ್ನಡ ಚಿತ್ರರಂಗದ ಯಾವ ರೀತಿ ಜನ ಇರ್ತಾರೆ ಇಲ್ಲಿ, ಏನು ಸ್ವಲ್ಪ ಸಮಯ darshan ಅವರಿಗೂ ಗೊತ್ತವ್ರು ಏನು ಮಾಡಬೇಕು, ಅವ್ರು ಅಷ್ಟು ಸಾಧನೆ ಮಾಡಿದ್ದಾರೆ. darshan ಅವರು ಬರ್ತಾರೆ, ನಾವು ಅದನ್ನು ಬಿಟ್ಟು ನಾವು ಅವ್ರ ಬಗ್ಗೆ ಕೆಟ್ಟದ್ದು ಮಾಡಿಕೊಂಡು ಅಥವಾ ಕೆಟ್ಟದ್ದು ಮಾತಾಡಿದವ್ರಿಗೆ ಇನ್ನೊಂದು ಮಾತಾಡಿಕೊಂಡು darshan ಅವರ ಹೆಸರು ಕೆಟ್ಟ ಹೆಸರು ಮಾಡೋದು ಬರೋದು ಬೇಡ ನಮ್ಮಿಂದಾಗಿ. ನಾನು ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು ಹೌದು, ಖಂಡಿತ.
ಏನಕ್ಕೆಂದರೆ ಕೆಲವು ಅಭಿಮಾನಿಗಳಿಗೆ ಪಾಪ ತಡ್ಕೊಳಕ್ಕಾಗ್ತಾಯಿಲ್ಲ ಈ ಥರ.
ಹೌದು, ಕೆಲವು ಸತಿ ಉದ್ವೇಗದಿಂದ ಏನೇನೋ ಮಾತಾಡ್ತಾರೆ.
ನನಗೆ ಆಗಲಿಲ್ಲ ಈಗ ನಿಮ್ಮ ಮುಂದೆ ಕೆಲವು ಬಂತಲ್ಲ ರೀ, ನನಗೆ ಆಗಿಲ್ಲ ಅಂದಮೇಲೆ ಇನ್ನು ಪಾಪ ಅವರಿಗೆ ಅಂಧಾಭಿಮಾನಿ ಅಂತಾರೆ ರೀ, ಅದೊಂದು ಮಾತು.
ಹೌದೌದು.
ಆ ಅಂಧಾಭಿಮಾನಿ ಅವುಗಳು ಏನಕ್ಕೆ ಅದನ್ನು ಹೇಳ್ತೀರಾ? ಅವರು ನಾನೀಗಾದರೆ ನಾನೇನು ಹೇಳಬೇಕು? ನಾನು ಅವ್ರಿಗಿಂತ ಮೊದಲು ಕಲಾವಿದನಾದವನು, darshan ಅವ್ರಿಗಿಂತ ಮೊದಲು ನಾನೇ ಅವ್ರಿಗೆ ಅಭಿಮಾನಿ ಆಗಿದ್ದೀನಿ ಅಂದರೆ ಮತ್ತೆ ಹೇಗೆ ಒಳ್ಳೆತನಕ್ಕೆ ಆಗಬೇಕು, ಆಗಲೇ ದೇವ್ರು ಮೆಚ್ಚೋದು.
ನೀವು
ಇಷ್ಟು ಮಾಡಿನೂ ನೀನು ಹರೀಶ ಅವನಿಗೆ ಅವನು ಅಷ್ಟು ಮಾಡಿದ ಮೇಲೆ ಭಗವಂತ ಕೇಳೋದು ನನಗೆ, ಅಂದರೆ ಆ ಥರ ಫೀಲ್ ಆಗೋದು.
ಹ್ಮ್ ಹ್ಮ್.
ಅಷ್ಟು ಮಾಡಿನೂ ನೀನು ಅವ್ರಿಗೆ ಇನ್ನೊಂದು ಮಾಡ್ತೀ, ಇದು ತೋರಿಸಿಲ್ಲ ಅಂದರೆ ನೀನು ಮನುಷ್ಯನಲ್ಲ ಅಂತ ಹೇಳ್ತದೆ ಮನಸ್ಸು.
ಅಭಿಮಾನ ತೋರಿಸ್ತೀರಾ? ಹ್ಮ್ ಹ್ಮ್ ಹ್ಮ್.
ಸೊ ಮೊದಲಿಂದ ನಾನು ಅವರ ಪರವಾಗಿಯೇ ಇರೋದು, ಯಾಕಂದರೆ ಅವ್ರು ನಮ್ಮ ಪರವಾಗಿರ್ತಾರೆ, ನನ್ನ ಫ್ಯಾಮಿಲಿ ಪರವಾಗಿರ್ತಾರೆ. ಇನ್ನೇನು ಮಾಡಬೇಕು ನಮಗೆ? ಯಾವತ್ತೂ ಇದೇನೋ ಕೆಟ್ಟಗಳಿಗೆ ಹಿಂಗಾಗಿದೆ.